ಎಲ್ರಿಗೂ ನಮಸ್ಕಾರ, ವೇದಾಂತ್ ಡಿಜಿಟಲ್ ಮೀಡಿಯಾಗೆ ಸ್ವಾಗತ. ವೀಕ್ಷಕರೇ, ಇವಾಗ ನೀವು ನೋಡ್ತಾ ಇರೋದು ಮಂಡ್ಯ ಜಿಲ್ಲೆ ಮಳವಳ್ಳಿ ನಗರದಲ್ಲಿರುವ ಪ್ರವಾಸಿ ಮಂದಿರದ ದೃಶ್ಯಗಳು. PWD ಇಲಾಖೆಯ ಅಧೀನದಲ್ಲಿ ಇರುವ ಈ ಪ್ರವಾಸಿ ಮಂದಿರ ನೋಡಲು ಎಕರೆಯಷ್ಟೇ ಅಗಲವಾಗಿದೆ. ನೋಡಲು ಸುಂದರವಾದ ಭವನ ಕೂಡ ಇದೆ. ಇಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳು ವಿಶ್ರಾಂತಿ ಪಡೆಯುವ ಸ್ಥಳ. ಆದರೆ ಈ ಸ್ಥಳ ಅವ್ಯವಸ್ಥೆಯಿಂದ ಕೂಡಿದ್ದು ಸುತ್ತಮುತ್ತಲೂ ಉಪಯುಕ್ತವಲ್ಲದ ಗಿಡ ಮರಗಳಿಂದ ತುಂಬಿದೆ. ಒಂದು ಅರ್ಥದಲ್ಲಿ ನೋಡಲು ಅರಣ್ಯ ಪ್ರದೇಶದಂತೆ ಕಾಣುತ್ತದೆ. ತಂತಿಯ ಬೇಲಿಯ ಮೇಲೆ ಸಸ್ಯಗಳು ಬಳ್ಳಿಗಳಂತೆ ಹಬ್ಬಿವೆ. ಪಾಳು ಬಿದ್ದಂತಿರುವ ಮನೆಗಳು ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ನೀರಿನ ಬಾಟಲ್ ಹಾಗೂ ತಿಂದು ಬಿಸಾಡಿದ ಪ್ಲೇಟ್ಗಳು ಕಾಣುವುದಲ್ಲದೆ ನೋಡುಗರು ಮುಜುಗರ ಆಗುವುದಂತೂ ಖಂಡಿತ. ಹಲಗೂರು ಶಿಂಷಾ ಮಳವಳ್ಳಿಗೆ ಸೇರುವ ಸರ್ಕಲ್ನಲ್ಲಿ ಈ ಪ್ರವಾಸಿ ಮಂದಿರ ಇದೆ. ಶಾಸಕರು, ಸಚಿವರು, ಅಧಿಕಾರಿಗಳು ಬಂದು ಹೋಗುವ ಈ ಪ್ರವಾಸಿ ಮಂದಿರವನ್ನು ನೋಡಿಕೊಳ್ಳಲು ವ್ಯವಸ್ಥಾಪಕರು ಇಲ್ಲವೇ ಎಂಬ ಪ್ರಶ್ನೆ ಹುಟ್ಟುತ್ತದೆ. ಒಟ್ನಲ್ಲಿ ಅಧಿಕಾರಿಗಳ ಕುರುಡುತನಕ್ಕೆ ಏನು ಹೇಳಬೇಕು ತಿಳಿಯುತ್ತಿಲ್ಲ. ಇನ್ನು ಮುಂದೆ ಆದರೂ ಅಧಿಕಾರಿಗಳು ಎಚ್ಚೆತ್ತು ಈ ಪ್ರವಾಸಿ ಮಂದಿರವನ್ನು ಸುಸಜ್ಜಿತವಾಗಿ ಇಡ್ತಾರಾ ಅಂತ ಕಾದು ನೋಡಬೇಕಾಗಿದೆ.